ರಾಜ್ಯದಲ್ಲಿ ಬಿಜೆಪಿ ಇಂದು ಒಡೆದ ಮನೆ ಆಗಿದೆ. ಸೊ ಈಶ್ವರಪ್ಪ ಅವರು ಯಾವ ಸಂದೇಶವನ್ನು ಕೊಡ್ತಾ ಇದ್ದಾರೆ ಅಂತ ವ್ಯಂಗ್ಯ ಮಾಡಿದರು. ನೋಡಿ, ರಾಜ್ಯದಲ್ಲಿ ಬಿಜೆಪಿಯ ಇವತ್ತಿನ ಪರಿಸ್ಥಿತಿ ಇದೆಯಲ್ಲ, ಅದನ್ನು ಹೇಳುತ್ತಿರೋದು ಅಂತೇಳಿ. ಸೊ ಈಶ್ವರಪ್ಪ ಅವರು ಬಿಜೆಪಿಯ ವಿರುದ್ಧ ಏನು ಸಂದೇಶವನ್ನು ನೀಡ್ತಾ ಇದ್ದಾರೆ ಅಂತ, ಬಂಡಾಯ ಎಂಬುದು ಬಿಜೆಪಿಯಲ್ಲಿ ಎದ್ದು ಕಾಣ್ತಾ ಇದೆ ಅಂತ ಹಾವೇರಿಯಲ್ಲಿ ಸಚಿವ ಶಿವಾನಂದ ಪಾಟೀಲ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಕಾಂಗ್ರೆಸ್ನಲ್ಲಿ ಬಂಡಾಯ ಇಲ್ಲ, ಬಿಜೆಪಿಯಲ್ಲಿ ಇದೆ ಅಂತೇಳಿ. ಸೊ ನಮ್ಮ ಪಕ್ಷದಲ್ಲಿ ಹೊಂದಾಣಿಕೆ ರಾಜಕೀಯ ನಡೆಯಲ್ಲ, ರಾಜ್ಯದಲ್ಲಿ ಕಾಂಗ್ರೆಸ್ ಈ ಬಾರಿ 20ಕ್ಕೂ ಹೆಚ್ಚು ಸೀಟು ಗೆಲ್ಲತ್ತೆ ಅನ್ನುವಂಥ ವಿಶ್ವಾಸವನ್ನ ವ್ಯಕ್ತಪಡಿಸಿದರು.
ನಿಂದರೆ ಯಾರು ಮಾತಾಡ. ಕಾಂಗ್ರೆಸ್ ಪಕ್ಷ 100ಕ್ಕೆ 100 ಹಾವೇರಿಯಲ್ಲಿ ಗೆಲುವನ್ನ ಸಾಧಿಸ್ತದೆ. ಇದು ಒಡೆದ ಮನಿ ಅಲ್ಲ, ಬಿಜೆಪಿ ಇವತ್ತು ಒಡೆದ ಮನಿ ಆಗಿದೆ. ಅದ್ರ ಬಗ್ಗೆ ನಿಮಗೂ ಗೊತ್ತಿದೆ. ಈಗಾಗಲೇ ಈಶ್ವರಪ್ಪ ಅವ್ರು ಏನ್ ಸಂದೇಶ ಕೊಡ್ತಾ ಇದ್ದಾರೆ ಅನ್ನೋದು ಇಡೀ ರಾಜ್ಯಕ್ಕೆ ಗೊತ್ತಾಗಿದೆ. ಬರೀ ಒಬ್ರು ಈಶ್ವರಪ್ಪ ಅಲ್ಲ, 6 ಲೋಕಸಭಾ ಕ್ಷೇತ್ರದಲ್ಲಿ ಇವತ್ತು ಅವರಲ್ಲೇ ಸಾಮರಸ್ಯ ಇಲ್ಲ. ಸಾಮರಸ್ಯ ಇರ್ತಕ್ಕಂಥದ್ದು ಕೇವಲ ಕಾಂಗ್ರೆಸ್ ಪಕ್ಷದಲ್ಲಿ. ಜನ ಕೂಡ ನಮ್ಮ ಎಲ್ಲ ಈ 9 ತಿಂಗಳ ಸಾಧನೆಯನ್ನು ನೋಡಿ 100ಕ್ಕೆ 100 ಕಾಂಗ್ರೆಸ್ಸಿಗೆ ಗೆಲುವನ್ನು ಕೊಡ್ತಾರಂತಕ್ಕಂಥ ಆತ್ಮವಿಶ್ವಾಸ ನಮ್ಮೆಲ್ಲರಲ್ಲಿದೆ. ನಾವೆಲ್ಲ ಒಗ್ಗಟ್ಟಿನ ಪ್ರಯತ್ನ ಮಾಡಿದ್ದೀವಿ. ಪ್ರಾಯಶಃ ಬೊಮ್ಮಾಯಿಯವರು ಒಬ್ಬರೇ ಆಗಿದ್ದಾರೆ ಇಲ್ಲಿ ಹಾವೇರಿ ಜಿಲ್ಲೆನಲ್ಲಿ. ಈವನ್ ಅಲ್ಲಿ ಗದಗ್ನಲ್ಲಿ ಹೋದರೂ ಕೂಡ ಅವ್ರು ಒಬ್ಬರೇ ಹೋಗ್ತಾರೆ ಅನ್ನುವಂಥ ಒಂದು ಲಕ್ಷಣ ನಿಮಗೂ ಕಾಣ್ತಾ ಇದೆ. ನೋಡಿ, ನಾವು ಯಾರೂ ಕೂಡ ಒಗ್ಗಟ್ಟಿಲ್ಲದೆ ಇದ್ರೆ ಇಲ್ಲಿ ಯಾರೂ ಇಲ್ಲಿ ಸೇರ್ತಿರ್ಲಿಲ್ಲ. ದಯಮಾಡಿ ನಾನು ರಾಜ್ಯ ಜನರಲ್ಲಿ ಇಷ್ಟೇ ಸವಿನಯ ಪ್ರಾರ್ಥನೆ ಮಾಡ್ತೀನಿ. ಸಿದ್ದರಾಮಯ್ಯ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.